ಹಾಯ್ ಹಲೋ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ಮಹತ್ವದ ಮಾಹಿತಿಗೆ ಸ್ವಾಗತ. ಏನಂದರೆ ನಾವು ಪ್ರಮುಖವಾಗಿ ಹೈಲೈಟ್ಸನ್ನು ನೋಡೋಣ. ಗ್ಯಾರಂಟಿ ಜಾರಿ ಸರ್ಕಾರಕ್ಕೆ ಆರ್ಥಿಕ ತಜ್ಞರ ಎಚ್ಚರಿಕೆ, ನೌಕರರ ವೇತನ ಪರಿಷ್ಕರಣೆ ಕಾಂಗ್ರೆಸ್ ಸರ್ಕಾರಕ್ಕೆ ಸವಾಲು ಎಂಬುದರ ಬಗ್ಗೆ ನೇರವಾಗಿ ನಾವು ನೋಡೋದಾದರೆ ರಾಜ್ಯದ 7ನೇ ವೇತನ ಆಯೋಗ ನೀಡೋದಕ್ಕೆ ಈಗ ವಿಘ್ನಗಳು ಬರ್ತಾ ಇದ್ದಾವೆ. ಏನಂದರೆ ಸರ್ಕಾರ ಈಗಾಗಲೇ ಒಂದು 15/3/2024ರವರೆಗೆ ಅವಧಿ ವಿಸ್ತರಣೆ ಮಾಡಿದೆ 7ನೇ ವೇತನ ಆಯೋಗದ್ದು. ಹಾಗಾಗಿ ಮತ್ತೆ ಒಂದು ಅವಧಿ ವಿಸ್ತರಣೆ ಮಾಡುವ ಎಲ್ಲ ಒಂದು ಲಕ್ಷಣಗಳು ಕಂಡು ಬರ್ತಾ ಇದ್ದಾವೆ. ಯಾಕಂದರೆ ಆರ್ಥಿಕ ತಜ್ಞರು ರಾಜ್ಯ ಆರ್ಥಿಕ ದಿವಾಳಿ ಆಗಬಹುದು ಎಂಬುದರ ಬಗ್ಗೆ ಒಂದು ತಮ್ಮ ಒಂದು ಅಭಿಪ್ರಾಯವನ್ನು, ತಮ್ಮ ಒಂದು ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದೆ. ಯಾಕೆ ಆರ್ಥಿಕ ದಿವಾಳಿ ಆಗಬಹುದು ರಾಜ್ಯ ಸರ್ಕಾರ ಮತ್ತು ಯಾವ ರೀತಿಯಂಥ ಲಕ್ಷಣಗಳಿದ್ದಾವೆ ಮತ್ತು ಆರ್ಥಿಕ ಇಲಾಖೆ ತಜ್ಞರು ಯಾಕೆ ಈ ರೀತಿ ಅಂತ ಹೇಳಿದ್ದಾರೆ ಎಂಬುದರ ಬಗ್ಗೆ ನಾವು ಒಂದೊಂದಾಗಿ ನೋಡ್ತಾ ಹೋದರೆ ರಾಜ್ಯದಲ್ಲಿ ಒಂದು 5 ಗ್ಯಾರಂಟಿಗಳು ಪ್ರಮುಖವಾದ ಕಾರಣ ಇದಾಗಿರುತ್ತದೆ. ಯಾಕಂದರೆ 5 ಗ್ಯಾರಂಟಿಗಳು, ಆ 5 ಗ್ಯಾರಂಟಿಗಳು ರಾಜ್ಯ ಸರ್ಕಾರ ಭರಿಸುವ ಒಂದು ವೇಳೆಯಲ್ಲಿ ಸರ್ಕಾರದ ಖಜಾನೆ ಸಂಪೂರ್ಣವಾಗಿ ಖಾಲಿ ಆಗ್ತಾ ಇದೆ. ಹಾಗಾಗಿ ರಾಜ್ಯದಲ್ಲಿ 7ನೇ ವೇತನ ಆಯೋಗ ನೀವು ಏನಾದರೂ ನೀಡಿದ್ರೆ ರಾಜ್ಯದಲ್ಲಿ ಸಂಪೂರ್ಣವಾಗಿ ಆರ್ಥಿಕವಾಗಿ ಒಂದು ನೆಲ ಕಚ್ಚುವಂತಾಗುತ್ತದೆ ನಮ್ಮ ರಾಜ್ಯ ಸರ್ಕಾರದ ಆರ್ಥಿಕ ಇಲಾಖೆ ಎಂಬುದರ ಬಗ್ಗೆ ಇಲ್ಲಿ ಆರ್ಥಿಕ ತಜ್ಞರು ಸರ್ಕಾರಕ್ಕೆ ತಮ್ಮ ಒಂದು ಎಚ್ಚರಿಕೆ ಗಂಟೆಯನ್ನು ನೀಡಿದ್ದಾರೆ ಎಂಬುದರ ಬಗ್ಗೆ ಮಾಹಿತಿ. ಬನ್ನಿ ನೋಡೋಣ ರಾಜ್ಯದಲ್ಲಿ ಆರ್ಥಿಕ ಇಲಾಖೆ ಯಾಕೆ ಈ ರೀತಿ ಅಂತ ಹೇಳ್ತಾ ಇದೆ, 7ನೇ ವೇತನ ಆಯೋಗದ ಪರಿಸ್ಥಿತಿಗಳು ಏನಿದ್ದಾವೆ ಮತ್ತು ಸರ್ಕಾರಕ್ಕೆ ಯಾಕೆ ಒಂದು 7ನೇ ವೇತನ ಆಯೋಗ ತಡೆಯುವ ಒಂದು ಸಜೆಷನ್ಸ್ಗಳು ಆರ್ಥಿಕ ತಜ್ಞರನ್ನು ಒಂದು ನೀಡಿದ್ದಾರೆ ಎಂಬುದರ ಬಗ್ಗೆ ಒಂದೊಂದಾಗಿ ನೋಡ್ತಾ ಹೋಗೋಣ. ನೋಡ್ತಾ ಇದ್ದೀರಾ, 77,000 ಕೋಟಿ ರೂಪಾಯಿಯಷ್ಟು ಪ್ರಮುಖವಾಗಿ ನೋಡೋಣ. 77,000 ಕೋಟಿ ರೂಪಾಯಿಯಷ್ಟು ಸರ್ಕಾರಕ್ಕೆ ಹೊರೆಯಾಗಲಿದೆ ಎಂದು ಆರ್ಥಿಕ ಇಲಾಖೆ ಮುಖ್ಯಮಂತ್ರಿ ಕಾಂಗ್ರೆಸ್ ಸರ್ಕಾರ ಈಗಾಗಲೇ ಗೃಹಲಕ್ಷ್ಮಿ, ಅನ್ನಭಾಗ್ಯ, ಜ್ಯೋತಿಭಾಗ್ಯ ಯೋಜನೆ ಹಣ ಹೊಂದಿಸಲು ಒಂದು ಹೆಣಗಾಡುತ್ತಿದೆ. ಇಂತಹ ಸಂದರ್ಭದಲ್ಲಿ ಯುವ ನಿಧಿಗೆ ಏನು 12,000 ಕೋಟಿ ಮತ್ತು 7ನೇ ವೇತನ ಆಯೋಗ ಪರಿಷ್ಕರಣೆ ಜಾರಿ ಮಾಡಿದರೆ ದೊಡ್ಡ ಮೊತ್ತದ ಒಂದು ಆರ್ಥಿಕವಾಗಿ ಹೊರೆ ಬೀಳಲಿದೆ ಎಂಬುದರ ಬಗ್ಗೆ ನಮ್ಮ ಒಂದು ಅಭಿಪ್ರಾಯವನ್ನು ಆರ್ಥಿಕ ಇಲಾಖೆ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳ ಮುಂದೆ ಇಟ್ಟಿದೆ ಎಂಬುದರ ಬಗ್ಗೆ. ಹಾಗಾಗಿ ಈ ರೀತಿಯಂಥ ಒಂದು ಯೋಜನೆಗಳ ಜೊತೆ ಜೊತೆಗಾಗಿ 7ನೇ ವೇತನ ಆಯೋಗ ನೀಡಿದರೆ ರಾಜ್ಯದಲ್ಲಿ ಈ ರೀತಿಯಂಥ ಪರಿಸ್ಥಿತಿ ಬಂದೊದಗಲಿದೆ ಎಂಬುದರ ಬಗ್ಗೆ ನೇರವಾಗಿ ಹೇಳಿದ್ದಾರೆ. ಹಾಗಾಗಿ ರಾಜ್ಯದಲ್ಲಿ ಒಂದು 6,80,000ಕ್ಕಿಂತ ಹೆಚ್ಚಿನ ಸರ್ಕಾರಿ ನೌಕರರು ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಅವರಿಗೆ 65,000 ಕೋಟಿ ಒಂದು ರೂಪಾಯಿಯಷ್ಟು, 65,000 ಕೋಟಿ ರೂಪಾಯಿಯಷ್ಟು ಹಣ ಒಂದು ಅವರಿಗೆ ವೇತನವನ್ನು ನೀಡೋದಕ್ಕೆ ಒಂದು ಈಗಾಗಲೇ ನೀಡ್ತಾ ಇದ್ದಾರೆ. ಪ್ಲಸ್ 12,000 ಕೋಟಿ ನೀಡಿದರೆ ಏನು ಈ ಒಂದು 7ನೇ ವೇತನ ಆಯೋಗದ ಅಡಿಯಲ್ಲಿ ಇಲ್ಲಿ ಟೋಟಲಾಗಿ 77,000 ಕೋಟಿ ರೂಪಾಯಿಯಷ್ಟು ಹಣ ರಾಜ್ಯದ ಸರ್ಕಾರಿ ನೌಕರರಿಗೆ ನೀಡಬೇಕಾಗಿರುವಂಥ ಒಂದು ಪರಿಸ್ಥಿತಿ ಬಂದು ಒದಗಲಿದೆ. ಹಾಗಾಗಿ ವೇತನ ಆಯೋಗ ಬೇಡ ಎಂಬುದರ ಬಗ್ಗೆ ಇಲ್ಲಿ ಒಂದು ಇಂಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ನೋಡ್ತಾ ಇದ್ದೀರಾ, 6,80,000ಕ್ಕಿಂತ ಹೆಚ್ಚಿನ ಸರ್ಕಾರಿ ನೌಕರರು ಕೆಲಸ ನಿರ್ವಹಿಸ್ತಾ ಇದ್ದಾರೆ ಮತ್ತು 2.5 ಲಕ್ಷದಷ್ಟು ಖಾಲಿ ಹುದ್ದೆಗಳಿದ್ದಾವೆ. ಆ ಒಂದು 2.5 ಲಕ್ಷದಷ್ಟು ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡ್ತಾ ಹೋದರೆ ರಾಜ್ಯದಲ್ಲಿ 1 ಲಕ್ಷ ಕೋಟಿ ರೂಪಾಯಿಯಷ್ಟು ಒಂದು ಅವಶ್ಯಕತೆ ಇದೆ. ಏನಂದರೆ ಹೆಚ್ಚುವರಿ ಒಂದು ಹಣ ಎಂಬುದರ ಬಗ್ಗೆ ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ತಮ್ಮ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ ಆರ್ಥಿಕ ಇಲಾಖೆ ಎಂಬುದರ ಬಗ್ಗೆ. ಈ ಎಲ್ಲದರ ನಡುವೆ ರಾಜ್ಯದಲ್ಲಿ 7ನೇ ವೇತನ ಆಯೋಗ ನೇರವಾಗಿ ಒಂದು ನೀಡೋದು ಬೇಡ ಎಂಬುದರ ಬಗ್ಗೆ ಇಲ್ಲಿ ಆರ್ಥಿಕ ಇಲಾಖೆ ಹೇಳ್ತಾ ಇರುವಂಥ ಒಂದು ವಿಚಾರ ಎಂಬುದರ ಬಗ್ಗೆ ಎಲ್ಲರಿಗೂ ಗೊತ್ತಿರುವಂಥ ಒಂದು ವಿಚಾರ. ನೋಡ್ತಾ ಇದ್ದೀರಾ, ವೇತನ ಆಯೋಗ ಶಿಫಾರಸಿನ ಅನ್ವಯ ವೇತನ ಪರಿಷ್ಕರಣೆ ಮಾಡಲು ಮುಂದಾದರೆ ಹೆಚ್ಚುವರಿ ಹಣ ಭರಿಸಲು ಸಹ ಸರ್ಕಾರ ಸಿದ್ಧವಾಗಿರಬೇಕಾಗುತ್ತೆ. ಈ ವೇಳೆ ಒಂದು ಇಂತಹ ನಿರ್ಧಾರವನ್ನು ನೀವು ಸರ್ಕಾರ ತೆಗೆದುಕೊಂಡ್ರೆ ಒಂದು ಕಾಂಗ್ರೆಸ್ ಆಡಳಿತ ನಡೆಸುವುದು ಕಷ್ಟಕರವಾಗಲಿದೆ ಎಂಬುದರ ಬಗ್ಗೆ. ಏನಂದರೆ ರಾಜ್ಯದಲ್ಲಿ ಈ ವೇತನ ಒಂದು 5 ಪಂಚ ಗ್ಯಾರಂಟಿಗಳು ನೀಡ್ತಾ ಇದ್ದೀರಾ, ನೀಡಿ, ಆದರೆ ರಾಜ್ಯದಲ್ಲಿ ವೇತನ ಆಯೋಗ ಏನಾದರೂ ಪರಿಷ್ಕರಣೆ ಮಾಡಿದ್ರೆ ಸರ್ಕಾರಕ್ಕೆ ಆರ್ಥಿಕ ದೊಡ್ಡ ಹೊಡೆತ ಬೀಳಲಿದೆ ಎಂಬುದರ ಬಗ್ಗೆ ಮಾಹಿತಿಯನ್ನು ಆರ್ಥಿಕ ತಜ್ಞರು ರಾಜ್ಯದ ಸರ್ಕಾರದ ಮುಂದೆ ಇಟ್ಟಿದ್ದಾರೆ. ಹಾಗಾಗಿ ರಾಜ್ಯದ ಸರ್ಕಾರಿ ನೌಕರರಿಗೆ ಈ ಆಘಾತಕಾರಿ ಸಂಗತಿಯಾಗಿದ್ದು, ಸರ್ಕಾರಿ ನೌಕರರು ಇಟ್ಟಿರುವಂಥ ಒಂದು ತಮ್ಮ ಒಂದು 7ನೇ ವೇತನ ಆಯೋಗ ತಮ್ಮ ಒಂದು ಗ್ಯಾರಂಟಿಗೆ ಒಂದು ಸರ್ಕಾರ ಈಗ ಯಾವ ರೀತಿಯಾಗಿ ಒಂದು ಮನ್ನಣೆ ದೊರಕಿಸುತ್ತದೆ ಮತ್ತು ಯಾವ ರೀತಿಯಾಗಿ ತಮ್ಮ ಒಂದು 7ನೇ ವೇತನ ಆಯೋಗ ಒಂದು ಸರ್ಕಾರಿ ನೌಕರಿ ನೀಡಲು ಮುಂದಾಗುತ್ತದೆ ಎಂಬುದರ ಬಗ್ಗೆ ಈಗ ಸವಾಲಾಗಿದೆ ಎಂಬುದರ ಬಗ್ಗೆ ಮಾಹಿತಿ ನೋಡಿದಿರಿ. ನೌಕರರ ವೇತನ ಪರಿಷ್ಕರಣೆ ಕಾಂಗ್ರೆಸ್ ಸರ್ಕಾರಕ್ಕೆ ಸವಾಲು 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 ಎಂಬುದರ ಬಗ್ಗೆ ನಿಮಗೆ ಅನಿಸುತ್ತೆ? ರಾಜ್ಯದ ಸರ್ಕಾರ ಯಾವ ರೀತಿಯಾಗಿ ವೇತನ ಆಯೋಗ ನೀಡೋದಕ್ಕೆ ಮುಂದಾಗಬೇಕು ಅಥವಾ ಸರ್ಕಾರಿ ನೌಕರರು ಈ ರೀತಿಯಾಗಿ ಒಂದು ಸರ್ಕಾರ ಈಗ ಹಗ್ಗಜಗ್ಗಾಟದ ನಡುವೆ ಈಗ ಸರ್ಕಾರಿ ನೌಕರರು ಒಂದು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಮುಂದಾಗ್ತೀವಿ ಎಂಬುದರ ಬಗ್ಗೆ ತಿಳಿಸಿದ್ದಾರೆ. ಹಾಗಾಗಿ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡೋದಕ್ಕೆ ಮುಂದಾಗಬೇಕಾ ಅಥವಾ ಒಂದು ಸರ್ಕಾರ ನೀಡಿರುವಂಥ ಡೆಡ್ಲೈನ್ವರೆಗೆ ಕಾಯಬೇಕಾ ಎಂಬುದರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ರಾಜ್ಯದ ಸರ್ಕಾರಿ ನೌಕರರ ಒಂದು ಹಕ್ಕಾಗಿರುವಂಥ 7ನೇ ವೇತನ ಆಯೋಗಕ್ಕೆ ಈ ರೀತಿಯಾಗಿ ಒಂದನೇ ಸಲ ಒಂದು ಅವಧಿ ವಿಸ್ತರಣೆ ಆಯಿತು, ಮತ್ತು ಎರಡನೇ ಸಲನೂ ಸಹ 15/3/2024ರವರೆಗೆ ಅವಧಿ ವಿಸ್ತರಣೆಯಿಂದಾಗಿ ರಾಜ್ಯದ ಸರ್ಕಾರಿ ನೌಕರರು ಕೆಂಡಾಮಂಡಲವಾಗಿದ್ದು, ಸರ್ಕಾರಿ ನೌಕರರು ಇನ್ನೂ ಜಾಸ್ತಿ ಕಾಯೋದಿಲ್ಲ, ಒಂದು ಅನಿರ್ದಿಷ್ಟ ಅವಧಿ ಮುಷ್ಕರ ಮಾಡೋದಕ್ಕೆ ಮುಂದಾಗ್ರಿ ಎಂಬುದರ ಬಗ್ಗೆ ಕೂಗುಗಳು ಕೇಳಿ ಬರ್ತಾ ಇದ್ದು, ಷಡಕ್ಷರಿ ಅವರು ಸಹ ಕೆಲವೊಂದಿಷ್ಟು ತಾತ್ವಿಕ ಒಪ್ಪಿಗೆಯನ್ನು ನೀಡಿದ್ದಾರೆ. ನಿಮ್ಗೆ ಅನಿಸುತ್ತೆ, ಈ ರೀತಿಯಾದಂಥ ಒಂದು ಅನಿರ್ದಿಷ್ಟ ಅವಧಿ ಮುಷ್ಕರ ಮಾಡಬೇಕಾ ಅಥವಾ ಸರ್ಕಾರಿ ನೌಕರರು ಕಾಯಬೇಕಾ ಎಂಬುದರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯವನ್ನು ಕಮೆಂಟ್ಸಲ್ಲಿ ತಿಳಿಸಿ. ಸಿಗೋಣ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ ಒಂದು. ಎಲ್ಲರಿಗೂ ಧನ್ಯವಾದ.